ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 60ನೆಯ ಪದ್ಯ. ಆ ಪದ್ಯ ಹೇಗಿದೆ? ಆನೇರಿಪೆನೆಂದ ಕಾನೀನಂ ಬಂದೆತ್ತಿ ಬಿಲ್ಲನೇರಿಸಿ ತೆಗೆಯಲು ತಾನಾರ್ತನಿಲ್ಲ ತೆಗೆವಂತ ನೃಪತಿಗಳು ಅರಿಗನಿದಿರೊಳೆಯೇ ಪುಟ್ಟಿದರೆ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆನ್ ಏರಿಪೆನೆಂದು ಆ ಕಾನಿನಂ ಬಂದು ಎತ್ತಿ ಬಿಲ್ಲಂ ಏರಿಸಿ ತೆಗೆಯಲ್ ತಾನಾರ್ತನಿಲ್ಲ ತೆಗೆಯುವಂತೆ ಆ ನೃಪತಿಗಳು ಅರಿಗನಿದಿರುಳೇ ಪುಟ್ಟಿದರೆ. ನಾನು ಏರಿಸುತ್ತೇನೆ, ಹೆದೆಯೇರಿಸಿ ಈ ಮತ್ಸ್ಯಯಂತ್ರವನ್ನು ಭೇದನ ಮಾಡ್ತೇನೆ ಅಂತ ಕಾನೀನಂ ಬಂದು ಎತ್ತಿ ಬಿಲ್ಲನೆ ಏರಿಸಿ ತೆಗೆಯಲ್. ಹಾಗೆ ಕಾನೀನ ಕನ್ಯೆಯ ಮಗ ಅಂದರೆ ಕರ್ಣ ಬಿಲ್ಲ ಏರಿಸಿ ತೆಗೆಯಲು, ಬಿಲ್ಲನ್ನು ಅಂತ ಹೆದೆ ಏರಿಸುವುದಕ್ಕೆ ಪ್ರಯತ್ನ ಮಾಡಲು ತಾನಾರ್ತನಿಲ್ಲ. ಅಂದರೆ ಬಿಲ್ಲನ್ನು ಎತ್ತಿದ, ಆದರೆ ಹೆದೆ ಏರಿಸುವುದಕ್ಕೆ ತಾನಾರ್ತನಿಲ್ಲ, ಹೆದೆ ಏರಿಸಲಿಕ್ಕೆ ಅವನಿಗೆ ಆಗಲಿಲ್ಲ. ತೆಗೆವಂತ ಹಾಗೆ ಹೆದೆ ಏರಿಸಿ ಬಾಣ ಪ್ರಯೋಗ ಮಾಡುವುದಕ್ಕೆ ಅಂತ ಆಂಧ್ರಪತಿಗಳು ಅರಿಗನಿದ್ರೊಳು ಪುಟ್ಟಿದರೆ, ಅರಿಗನಿಗೆ ಅರಿಕೇಸರಿಗೆ ಸರಿಯಾಗಿ ಸರಿಸಮಾನರಾಗಿ ಹುಟ್ಟಿದರೇನವರು ಎಂಬುದಾಗಿ ಪಂಪ ಉದ್ಗಾರ ತೆಗೆಯುತ್ತಾನೆ.